Ananya Bhat ನಾಪತ್ತೆ ಪ್ರಕರಣಕ್ಕೆ ಮತ್ತೆ ಟ್ವಿಸ್ಟ್ ಸಿಗ್ತಾ ಇದೆ. ದೂರು ಹಿಂಪಡೆಯುವುದಾಗಿ sujata bhatt ಪಟ್ಟನ್ನ ಹಿಡಿದಿದ್ದಾರೆ. ದೂರು ಕೊಟ್ಟಿದ್ದು ಇವರೇ, ಈಗ ದೂರನ್ನ ವಾಪಸ್ ಪಡ್ಕೊಳ್ತೀನಿ ಅಂತೇಳಿ ಪಟ್ಟು ಹಿಡಿತಾ ಇರೋದು sujata bhatt. S I T ಮುಂದೆ ಪಟ್ಟು ಹಿಡಿದು ಕೂತಿದ್ದಂತ sujata bhatt ಹತ್ತು ಗಂಟೆಗಳ ಕಾಲ ನಿರಂತರವಾಗಿ ತನಿಖೆಗೊಳಪಡಿಸಲಾಗಿತ್ತು ದೂರುದಾರೆ ಆದಂತ sujata bhatt ಅವರನ್ನ. ಈಗ ತಾವೇ ಕೊಟ್ಟಂತ ಕಂಪ್ಲೇಂಟ್ ಅನ್ನ ವಾಪಸ್ ಪಡ್ಕೊಳ್ತೀನಿ ಅಂದಿದ್ದಾರೆ. ತನಿಖೆ ಸಂದರ್ಭದಲ್ಲಿ ಎಲ್ಲಾ ವಿಚಾರವನ್ನ ಬಾಯ್ ಬಿಟ್ಟಿದ್ದಾರೆ sujata bhatt. ಅಷ್ಟೇ ಅಲ್ಲ, ನಾನು ಮಾಡಿದ್ದೆಲ್ಲವೂ ತಪ್ಪಾಯ್ತು, ನನ್ನ ಬಿಟ್ಬಿಡಿ ಅಂತ ಕೂಡ ಕಣ್ಣೀರಿಟ್ಟಿದ್ದಾರೆ. ಅನನ್ಯಾ ಭಟ್ ಪ್ರಕರಣದ ರಹಸ್ಯವನ್ನ sujata bhatt ಬಾಯ್ ಬಿಟ್ಟಿದ್ದಾರೆ. ಜೊತೆಗೆ ಇದರ ಹಿಂದಿರುವವರ ಹೆಸರು ಕೂಡ ಹೇಳಿದ್ದಾರೆ sujata bhatt. ಈಗ ಇವರ ಹಿಂದೆ ಇದ್ದಂತ ಸೂತ್ರಧಾರಿಗಳಿಗೆ ಅವರ ಎದೆಯಲ್ಲಿ ಡವ ಡವ ಶುರುವಾಗಿದೆ. ಮತ್ತೊಂದು ಕೇಸ್ ದಾಖಲಾಗುತ್ತಲ್ಲ ನಮ್ಮ ವಿರುದ್ಧ ಅಂತ. ಮತ್ತೇನು ಹೊಸ ಹೆಸರುಗಳು ಕಂಡು ಬರ್ತಾ ಇಲ್ಲ ಇಲ್ಲಿ. ಚಿನ್ನಯ್ಯನ ಕೇಸ್ನಲ್ಲಿ ಯಾರ್ಯಾರಿದ್ರೋ ಅವರ ಹೆಸರುಗಳೇ ಮುನ್ನೆಲೆಗೆ ಬಂದಿರೋದು. sujata bhatt ಅವರು ಈ ಕೇಸ್ನಿಂದ ನನ್ಗೆ ಆಚೆ ಬಂದ್ರೆ ಸಾಕು, ಕಂಪ್ಲೇಂಟ್ ಅನ್ನೇ ನಾನು ವಾಪಸ್ ತೆಗೆದುಕೊಂಡ್ಬಿಡ್ತೀನಿ ಅಂತೇಳಿ ಅವ್ರೀಗ ಒತ್ತಾಯಿಸ್ತಾ ಇರೋದು. ದಯವಿಟ್ಟು ಕೇಸ್ ವಾಪಸ್ ತಗೋತೀನಿ ನಾನು ಅಂತೇಳಿ ಕಣ್ಣೀರಿಟ್ಟಿದ್ದಾರಂತೆ. ಇಲ್ಲಿ ಸತ್ಯದ ನ್ಯಾಯದ ಮಂಥನ ಆಗ್ಬೇಕಿದೆ. ನಿಜಕ್ಕೂ ಆಗಿದ್ದೇನು, ಆಗ್ತಾ ಇರೋದೇನು, ಯಾವ ಕುಟುಂಬಗಳಿಗೆ ಅನ್ಯಾಯ ಆಗಿದೆ ಅದು ಗೊತ್ತಾಗ್ಬೇಕಾಗಿದೆ. ಎಸ್ ಐ ಟಿ ಫಾರ್ಮ್ ಆಗಿರುವಂತ ಉದ್ದೇಶ ಇನ್ನೂ ಜನರಿಗೆ ಅರ್ಥ ಆಗಿಲ್ಲ. ಬರೀ ಈ ಕೇಸಿಗೆ ಮಾತ್ರ ಅಲ್ಲ, ಎಸ್ ಐ ಟಿ ತನಿಖೆಯನ್ನ ನೀವು ಗಮನಿಸ್ತಾ ಇದ್ದೀರಾ. ಎಲ್ಲಾ ಆಯಾಮಗಳಲ್ಲೂ ತನಿಖೆ ಆಗ್ತಾ ಇದೆ. ಯಾರ್ಯಾರು ಏನೇನ್ ಕಂಪ್ಲೇಂಟ್ ಕೊಟ್ರು ಎಲ್ಲದನ್ನೂ ಕೂಡ ದಾಖಲು ಮಾಡ್ಕೊಂಡ್ರು, ಅವ್ರ ಸ್ಟೇಟ್ಮೆಂಟ್ ಅನ್ನು ಪಡ್ಕೊಂಡ್ರು. ತದನಂತರದಲ್ಲಿ ತನಿಖೆನೂ ಕೂಡ ತೀವ್ರವಾಗಿ ನಡೀತಾ ಇದೆ. ಈಗ ಸದ್ಯ ಅನನ್ಯಾ ಭಟ್ ಕೇಸ್ನನ್ನ ವಾಪಸ್ ಪಡ್ಕೊಳ್ತೀನಿ ಅಂತ sujata bhatt ಪಟ್ಟು ಹಿಡಿದಿದ್ದಾರೆ. ನೋಡೋಣ ಇವತ್ತಿನ ತನಿಖೆಯಲ್ಲಿ ಏನಾಗುತ್ತೆ.